ಇಲ್ಲಿ ಪಾಂಡವರು ಪೂಜೆ ಮಾಡಿದ ಸೀತಾ ಲಕ್ಷ್ಮಣ ಸಮೇತ ರಾಮಚಂದ್ರ ದೇವರಿದ್ದಾರೆ. ಒಂದೊಂದು ಪ್ರತಿಮೆಯು ಕೂಡ ಈ ಒಂದು ಎತ್ತರ ಇದೆ. ಜನಮೇಜಯ ತಾನು ದಾನ ಮಾಡಿದ್ದನ್ನ ತಾಮ್ರಶಾಸನ ಬರೆಸಿದ್ದಾನೆ. ಅದು ಐದು ಸಾವಿರದ ಮೂವತ್ನಾಲ್ಕು ವರ್ಷಗಳು ಸಂದಿದೆ ಇಲ್ಲಿಯ ತನಕ, ಈಗಲೂ ಕೂಡ ಸುರಕ್ಷಿತವಾಗಿದೆ. ನಾನು ಈ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೇನೆ, ನನ್ನ ವಸ್ತ್ರ ಹೇಗಿರಬೇಕು? ಮೊದಲ ಎಚ್ಚರ ಇದು. ನಾವು ಮಾಡಿದಂತಹ ಪಾಪವನ್ನ ಕಳೆದುಕೊಳ್ಳಬೇಕು ಅಂದ್ರೆ ಪುಣ್ಯಕ್ಷೇತ್ರಕ್ಕೆ ಹೋಗಬೇಕು. ಪುಣ್ಯಕ್ಷೇತ್ರಕ್ಕೆ ಹೋಗಿ ಅಲ್ಲಿ ನಾವು ಮಾಡುವಂತಹ ಸತ್ಕರ್ಮಗಳು, ಸಚ್ಚಿಂತನೆಗಳು, ಇವುಗಳಿಂದ ನಮ್ಮ ಪಾಪ ಪರಿಹಾರವಾಗ್ತದೆ. ಆದರೆ ಕ್ಷೇತ್ರಕ್ಕೆ ಹೋಗಿ ನಾವು ಪಾಪವನ್ನ ಮಾಡಿದರೆ ಅದು ವಜ್ರಲೇಪೋ ಭವಿಷ್ಯತಿ, ಪರಿಹಾರವಾಗುವುದಿಲ್ಲ ಅಂತ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ನಮಗೆ ತೀರ್ಥಹಳ್ಳಿ, ಈಗ ಹೆಸರೇ ತೀರ್ಥಹಳ್ಳಿ ಅಂತ ಆಗಿ ಹೋಗಿದೆ. ವಾಸ್ತವವಾಗಿ ಇದರ ಹೆಸರು ತೀರ್ಥರಾಜಪುರ ಅಂತ. ಒಂದು ಕಾಲದಲ್ಲಿ ಇಲ್ಲಿ ಜಮದಗ್ನಿ ಮಹರ್ಷಿಗಳ ಮಗನಾದ ಪರಶುರಾಮ ತನ್ನ ತಾಯಿಯ ಶಿರಚ್ಛೇದ ಮಾಡಿದ್ದ. ಶಿರಚ್ಛೇದ ಮಾಡಿ ಪುನಃ ತಂದೆಯ ವರದಿಂದ ತಾಯಿಯನ್ನ ಬದುಕಿಸಿಕೊಂಡಿದ್ದ. ಆದರೆ ಶಿರಚ್ಛೇದ ಮಾಡಿದ ಆ ಕೊಡಲಿಯಲ್ಲಿ ಆ ತಾಯಿಯ ರಕ್ತದ ಕಲೆ ಹಾಗೆ ಉಳಿದುಕೊಂಡಿತ್ತು. ತೀರ್ಥಕ್ಷೇತ್ರ ಯಾತ್ರೆಯನ್ನೆಲ್ಲ ಮಾಡುತ್ತಾ ಆ ಕೊಡಲಿಯನ್ನು ಮುಳುಗಿಸಿ ತೆಗೆದುಕೊಂಡು ಬಂದರೂ ಕೂಡ ಎಲ್ಲಿಯೂ ಆ ರಕ್ತದ ಕಲೆ ಹೋಗಲಿಲ್ಲ. ಕೊನೆಗೆ ಮಾರ್ಗಶಿರ ಅಮಾವಾಸ್ಯೆ, ಎಳ್ಳಮಾವಾಸ್ಯೆಯ ಪರ್ವಕಾಲದಲ್ಲಿ ನಾವೇನೀಗ ರಾಮಕುಂಡ ಅಂತ ಹೇಳ್ತೇವೆ, ಅಲ್ಲಿ ಮುಳುಗಿಸಿ ತೆಗೆದಾಗ, ತುಂಗಾ ನದಿಯಲ್ಲಿ ಮುಳುಗಿಸಿ ತೆಗೆದಾಗ ಆ ರಕ್ತದ ಕಲೆ ಹೋಯಿತು. ಹಾಗಾಗಿ ಇದು ತೀರ್ಥರಾಜಪುರ ಅಂತ ಪ್ರಸಿದ್ಧವಾಗಿರುವಂಥದ್ದು. ಬಹಳ ಪ್ರಾಚೀನವಾದಂತಹ ಹಿನ್ನೆಲೆ ಇದೆ, ಐತಿಹಾಸಿಕ ಹಿನ್ನೆಲೆ ಕೂಡ ಇದೆ. ಯಾಕಂದರೆ ಈ ಪಾಂಡವರ ಮರಿಮಗನಾದಂತಹ ಜನಮೇಜಯ, ಪಾಂಡವರಲ್ಲಿ ಅರ್ಜುನ, ಅರ್ಜುನನ ಮಗ ಅಭಿಮನ್ಯು, ಅಭಿಮನ್ಯುವಿನ ಮಗ ಪರೀಕ್ಷಿತ್, ಪರೀಕ್ಷಿತನ ಮಗ ಜನಮೇಜಯ. ಈ ಜನಮೇಜಯ ಭೂದಾನ ಕೊಟ್ಟಂತಹ ಸ್ಥಳದಲ್ಲಿ ಶ್ರೀಮಠ ಇಂದು ನಮಗೆ ನೋಡಲಿಕ್ಕೆ ಸಿಗುವಂಥದ್ದು. ಜನಮೇಜಯ ತಾನು ಭೂದಾನವನ್ನ ಮಾಡಿದ್ದು, ಅದು ಉಲ್ಲೇಖ ಮಾಡಿದಂತಹ ತಾಮ್ರ ಶಾಸನ ಈಗಲೂ ಕೂಡ ಸುರಕ್ಷಿತವಾಗಿದೆ. ಜನಮೇಜಯ ತಾನು ದಾನ ಮಾಡಿದ್ದನ್ನ ತಾಮ್ರಶಾಸನ ಬರೆಸಿದ್ದಾನೆ. ಅದು ಅದರಲ್ಲಿ ಉಲ್ಲೇಖ ಮಾಡ್ತಾನೆ, ನನ್ನ ಮುತ್ತಜ್ಜರಾದ, ಅಂದರೆ ವೃಕೋದರ ಕ್ಷೇತ್ರೇ ಅಸ್ಮಿತ್ ನನ್ನ ಮುತ್ತಜ್ಜರಾದ ಯುಧಿಷ್ಠಿರಾದಿಗಳು ಇದ್ದಂತಹ ಸ್ಥಳ ಇತ್ಯಾದಿಯಾಗಿ ಉಲ್ಲೇಖ ಮಾಡುತ್ತಾ, ಮುನಿವೃಂದ ಮಠಸ್ಯ ಗರುಡವಾಹನ ತೀರ್ಥ ಶಿಷ್ಯ ಕೈವಲ್ಯ ತೀರ್ಥೇರಾರಾಧಿತ ಸೀತಾರಾಮಸ್ಯ ಪೂಜಾರ್ಥಂ ಕೃತಭೂದಾನಂ ಅಂತ ಉಲ್ಲೇಖ ಮಾಡ್ತಾರೆ. ಅಂದರೆ ಮುನಿವೃಂದ ಪರಂಪರೆಯಲ್ಲಿ ಬಂದಂತಹ ಗರುಡವಾಹನ ತೀರ್ಥರ ಶಿಷ್ಯರಾದ ಕೈವಲ್ಯನಾಥ ತೀರ್ಥರು ಪೂಜಿಸುವಂತಹ ರಾಮದೇವರ ಪೂಜೆಗೆ ನಾನು ಭೂದಾನ ಮಾಡ್ತೇನೆ ಎಂಬುದಾಗಿ ಭೂದಾನವನ್ನ ಮಾಡಿದ್ದು ಎಲ್ಲಿ ಅಂದರೆ ಅದು ತುಂಗಾಭದ್ರ ತೀರದಲ್ಲಿರುವಂತಹ ಹರಿಹರ ಕ್ಷೇತ್ರ, ಅಂದರೆ ದಾವಣಗೆರೆಯ ಹರಿಹರದಲ್ಲಿ ಪುಷ್ಯರಾಗ ಪುಷ್ಯ ಮಾಸದ ಅಮಾವಾಸ್ಯೆ ಸೂರ್ಯಗ್ರಹಣದ ಪರ್ವಕಾಲದಲ್ಲಿ ಭೂದಾನವನ್ನು ಮಾಡ್ತಾನೆ. ಈ ಒಂದು ವೈಶಿಷ್ಟ್ಯ ಈ ಮಠಕ್ಕಿದೆ. ಅದರಲ್ಲಿ ಉಲ್ಲೇಖ ಮಾಡುವಾಗ ತತ್ರತ್ಯ ಮುನಿವೃಂದ ಮಠಸ್ಯ ಅಂತ ಉಲ್ಲೇಖ ಮಾಡ್ತಾನೆ. ಅಂದರೆ ಹೊಸದಾಗಿ ಒಂದು ಜಾಗ ಸಿಕ್ಕಿತು, ಆ ಜಾಗದಲ್ಲಿ ಹೋಗಿ ಮಠವನ್ನು ಕಟ್ಟಿಕೊಂಡರು ಪರಂಪರೆ ಹಾಗಲ್ಲ, ಪರಂಪರೆ ಇಲ್ಲೇ ಇತ್ತು. ಈ ಪರಂಪರೆಗೆ ಈ ಭೂಮಿಯ ಅಧಿಕಾರವನ್ನ ಜನಮೇಜಯ ತಾನು ಕೊಡ್ತಾನೆ. ಅದರಲ್ಲಿ ನಿಮ್ಮ ಶಿಷ್ಯ ಪರಂಪರೆಯ ಮುಂದೆ ಸೂರ್ಯ ಚಂದ್ರರು ಇರುವ ತನಗೂ ಕೂಡ ಈ ಪರಂಪರೆ ಈ ಭೂಮಿಯಲ್ಲಿ ಸಿಗುವಂತಹ ಸಕಲ ನಿಧಿ ನಿಕ್ಷೇಪಗಳನ್ನು ಬಳಸಿಕೊಂಡಿರಿ ಎಂಬುದಾಗಿ ಜನಮೇಜಯ ಕೊಟ್ಟದ್ದು. ಅದರಲ್ಲೂ ಮತ್ತು ಉಲ್ಲೇಖ ಮಾಡ್ತಾನೆ, ನನ್ನ ತಂದೆ ತಾಯಿಯರಿಗೆ ವಿಷ್ಣುಲೋಕ ಪ್ರಾಪ್ತಿಯಾಗಲಿ ಅಂತ. ಯದ್ಯಪಿ ಭಾಗವತ ಹೇಳುತ್ತದೆ, ಜನಮೇಜಯನ ತಂದೆ ಪರೀಕ್ಷಿತ ಭಾಗವತವನ್ನು ಶ್ರವಣ ಮಾಡುವ ಮೂಲಕ ಮೋಕ್ಷವನ್ನು ಹೊಂದಿದ ಅಂತ. ನಮ್ಮ ತಂದೆ ತಾಯಿಯರು ಎಷ್ಟು ಸತ್ಕರ್ಮ ಆಚರಣೆ ಮಾಡಿದ್ದರೂ ಕೂಡ ಮಕ್ಕಳಾಗಿ ನಮ್ಮ ಕರ್ತವ್ಯ ಮುಗಿಯುವುದಿಲ್ಲ. ಹಾಗಾಗಿ ಜನಮೇಜಯ ನನ್ನ ತಂದೆ ತಾಯಿಯರಿಗೆ ವಿಷ್ಣುಲೋಕ ಪ್ರಾಪ್ತಿಯಾಗಲಿ ಎಂಬುದಾಗಿ ಸಂಕಲ್ಪವನ್ನ ಮಾಡಿ ಈ ಭೂಮಿಯನ್ನ ರಾಮದೇವರ ಪೂಜೆಗಾಗಿ ಕೊಟ್ಟಿದ್ದು. ಅದು ಐದು ಸಾವಿರದ ಮೂವತ್ನಾಲ್ಕು ವರ್ಷಗಳು ಸಂದಿದೆ ಇಲ್ಲಿಯ ತನಕ. ಈ ಮಠದಲ್ಲಿ ಪೂಜಿಸಲ್ಪಡುವಂತಹ ರಾಮದೇವರು ಸನಗಾದಿಗಳಿಂದ ಪೂಜಿತರಾದಂತಹ ಸೀತಾ ಲಕ್ಷ್ಮಣ ಸಮೇತ ರಾಮಚಂದ್ರ. ರಾಮದೇವರ ವೈಶಿಷ್ಟ್ಯ, ರಾಮದೇವರ ಬಲ ಗ ಮಂಡಿ ಭಾಗದ ಕೆಳಗಡೆ ಪುಟ್ಟ ಗಂಟೆ ಉಂಟೊಂದು. ಇದು ರಾಮಾಯಣದ ಒಂದು ಕಥೆಯನ್ನು ನೆನಪಿಸುತ್ತದೆ. ರಾಮ ರಾವಣರ ಯುದ್ಧ ಆಗುವಾಗ ಅಸುರರೆಲ್ಲರೂ ಕೂಡ ರಾಮ ಲಕ್ಷ್ಮಣರಂತೆ ಕಾಣ್ಲಿಕ್ಕೆ ಶುರು ಮಾಡಿದ್ರಂತೆ ಮಾಯೆಯ ರೂಪದಿಂದ. ಕಪಿಗಳಿಗೆ ಗೊಂದಲ, ನಾವೀಗ ಎಲ್ಲಾದ್ರೂ ಕೈ ಎತ್ತಿದರೆ ನಮ್ಮ ಒಡೆಯನಿಗೆ ಕೈ ಎತ್ತಿದಂತಾಗ್ತದೆ, ದೋಷ ಬರ್ತದೆ, ನಾವೇನ್ ಮಾಡಬೇಕು ಅಂತ. ಅವರ ಗೊಂದಲವನ್ನ ಪರಿಹಾರ ಮಾಡಲಿಕ್ಕೆ ಯಾರು ನಿಜವಾದ ರಾಮನಿದ್ದಾನೋ ಆ ರಾಮನ ಕಾಲಿಗೆ ಹನುಮಂತ ದೇವರು ಗಂಟೆಯನ್ನ ಕಟ್ಟುತ್ತಾರೆ. ಆ ಒಂದು ಕಥೆಯನ್ನ ನೆನಪಿಸುವಂಥದ್ದು. ರಾಮ ಮತ್ತೆ ಲಕ್ಷ್ಮಣ ದೇವರ ಬಲಗಾಲಿನ ಮಂಡಿಯ ಕೆಳಗೆ ಪುಟ್ಟ ಗಂಟೆ ನಮ್ಗೆ ಈಗಲೂ ಕೂಡ ಪ್ರತಿಮೆಯಲ್ಲಿ ಕಾಣ್ಲಿಕ್ಕೆ ಸಿಗ್ತದೆ. ಅಷ್ಟೇ ಅಲ್ಲ, ಇಲ್ಲಿ ಪಾಂಡವರು ಪೂಜೆ ಮಾಡಿದ ಸೀತಾ ಲಕ್ಷ್ಮಣ ಸಮೇತ ರಾಮಚಂದ್ರ ದೇವರಿದ್ದಾರೆ. ಒಂದೊಂದು ಪ್ರತಿಮೆಯು ಕೂಡ ಈ ಒಂದು ಎತ್ತರ ಇದೆ, ಜೊತೆಗೆ ತೂಕ ಹತ್ತು ಕೆ ಜಿ ಎಷ್ಟು ಇದೆ ಒಂದೊಂದು ಪ್ರತಿಮೆ. ಇದು ಪಾಂಡವರ ಮುಷ್ಟಿ ಪ್ರಮಾಣ ಅಂತ. ಅಂದರೆ ಯುಗ ಯುಗದಲ್ಲೂ ಕೂಡ ನಮಗೆ ಕೃತಯುಗದಲ್ಲಿ ಆಯಸ್ಸು ಒಂದು ಲಕ್ಷವಿತ್ತಂತೆ. ಅದು ಮುಂದೆ ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗಕ್ಕೆ ಬರುವಾಗ ಒಂದೊಂದು ಸೊನ್ನೆ ಕಡಿಮೆ ಆಗ್ತಾ ಬಂತು. ಒಂದು ಲಕ್ಷ ಇತ್ತು, ಹತ್ತು ಸಾವಿರವಾಯಿತು, ಒಂದು ಸಾವಿರವಾಯಿತು, ಕಲಿಯುಗದಲ್ಲಿ ನೂರು ವರ್ಷ ಆಯಸ್ಸು ಅಂತ. ಈ ರೀತಿಯಾಗಿ ಆ ಆಯಸ್ಸು ಕಡಿಮೆ ಆದುದು, ಹಾಗೆ ದೇಹದ ಪ್ರಮಾಣವೂ ಕೂಡ ಕಡಿಮೆ ಆಯಿತು. ನಮ್ಮ ನೆಲದ ಯಾವ ಒಂದು ಹಿನ್ನೆಲೆಯನ್ನ, ಇತಿಹಾಸವನ್ನ ತಿಳಿದು ನಾವು ಹೆಮ್ಮೆಯಿಂದ ಸಂತೋಷ ಪಡಬೇಕಿತ್ತು, ಆ ಆನಂದವನ್ನು ಪಡ್ತಾ ಇಲ್ಲ. ನಮಗೀಗ ಪಾಂಡವರು ಬಂದಿದ್ದರು, ಇದು ನಮ್ಮ ಈ ಪ್ರಾಂತ್ಯದಲ್ಲಿ ಹಲವರಿಗೆ ತಿಳಿದಿಲ್ಲ. ಯಾಕೆ ನಾವು ಮರೆತಿದ್ದೇವೆ. ನಮ್ಮ ಪ್ರಾಚೀನರ ಇತಿಹಾಸವನ್ನ ತಿಳಿದು ಅದರಲ್ಲಿ ಸಂತೋಷ ಪಡಬೇಕು, ಅದು ನಮ್ಮ ಹೆಮ್ಮೆಯಾಗಿ ಹೇಳಿಕೊಳ್ಳಬೇಕು ಎಂಬ ಯಾವ ಎಚ್ಚರ, ಆತ್ಮಗೌರವ ನಮಗಿಲ್ಲದಿದ್ದಾಗ ಸಹಜವಾಗಿ ಈ ಇತಿಹಾಸಗಳೆಲ್ಲವೂ ಮರೆತು ಹೋಗ್ತದೆ. ಹಾಗಾಗಿ ನಾವು ಎರಡು ವರ್ಷದ ಕೆಳಗೆ ಜನಮೇಜಯ ಭೂದಾನ ಕೊಟ್ಟಂತಹ ತಾಮ್ರ ಶಾಸನವನ್ನ ಸಾಮಾಜಿಕ ಮಾಧ್ಯಮದ ಮೂಲಕ, ಇದು ಕರ್ನಾಟಕ ಗೌರ್ಮೆಂಟಿಂದಲೇ ಆ ತಾಮ್ರಶಾಸನ ಪ್ರಿಂಟ್ ಆಗಿದೆ, ಹಾಗಿದ್ದರೂ ಕೂಡ ಸಾಮಾಜಿಕ ಮಾಧ್ಯಮದ ಮೂಲಕ ಬಿಡುಗಡೆಯನ್ನು ಮಾಡಿ ಇಚ್ಛಿಸಿದ್ದು ಒಂದೇ, ಪಾಂಡವರ ಈ ಕೃಷ್ಣನ ಕಥೆಯಲ್ಲಿ ನಮ್ಗೆ ಕಾಣಸಿಗುವಂಥದ್ದು ಉತ್ತರ ಭಾರತದಲ್ಲಿ, ದಕ್ಷಿಣ ಭಾರತದಲ್ಲಿ ತುಂಬ ದುರ್ಲಭವಾದಂತಹ ಪ್ರಮಾಣಗಳು ನಮಗೆ ಸಿಗುವಂಥದ್ದು. ಅಂಥದ್ದರಲ್ಲಿ ಪಾಂಡವರು ಈ ಒಂದು ಸ್ಥಳಕ್ಕೆ ಬಂದಿದ್ದರು, ಇಲ್ಲಿ ವಾಸವಾಗಿದ್ದರು, ಈ ಇತಿಹಾಸ ಇದನ್ನು ನಾವು ಮತ್ತೆ ಮುನ್ನೆಲೆ ತರಬೇಕು. ನಮ್ಮ ಪರಂಪರೆಗೆ ಏನು ಸನಾತನ ಚಿಂತನೆ ಇದೆ, ಈ ಚಿಂತನೆಗೆ ನಾವು ಹಾನಿ ಮಾಡ್ತಾ ಇದ್ದೇವೆ. ಶಾಸ್ತ್ರದ ಒಂದು ಮಾತಿದೆ, ಅನ್ಯಕ್ಷೇತ್ರೇ ಕೃತಂ ಪಾಪಂ ಪುಣ್ಯಕ್ಷೇತ್ರೇ ವಿನಶ್ಯತಿ, ಪುಣ್ಯಕ್ಷೇತ್ರೇ ಕೃತಂ ಪಾಪಂ ವಜ್ರಲೇಪೋ ಭವಿಷ್ಯತಿ ಅಂತ. ಬಹಳ ಸರಳವಾದ ಅರ್ಥ. ನಾವು ಮಾಡಿದಂತಹ ಪಾಪವನ್ನು ಕಳೆದುಕೊಳ್ಳಬೇಕು ಅಂದರೆ ಪುಣ್ಯಕ್ಷೇತ್ರಕ್ಕೆ ಹೋಗಬೇಕು. ಪುಣ್ಯಕ್ಷೇತ್ರಕ್ಕೆ ಹೋಗಿ ಅಲ್ಲಿ ನಾವು ಮಾಡುವಂತಹ ಸತ್ಕರ್ಮಗಳು, ಸಚ್ಚಿಂತನೆಗಳು, ಇವುಗಳಿಂದ ನಮ್ಮ ಪಾಪ ಪರಿಹಾರವಾಗ್ತದೆ. ಆದರೆ ಕ್ಷೇತ್ರಕ್ಕೆ ಹೋಗಿ ನಾವು ಪಾಪವನ್ನು ಮಾಡಿದರೆ ಅದು ವಜ್ರಲೇಪ ಭವಿಷ್ಯತಿ, ಪರಿಹಾರವಾಗುವುದಿಲ್ಲ ಅಂತ. ಹಾಗಾಗಿ ಯಾವುದೇ ಕ್ಷೇತ್ರಕ್ಕೆ ನಾವು ಹೋಗುವಾಗ ಮೊದಲು ಆಲೋಚಿಸಬೇಕು, ನಾನೊಂದು ಕ್ಷೇತ್ರಕ್ಕೆ ಹೋಗ್ತಾ ಇದ್ದೇನೆ, ಅಲ್ಲಿ ನೋಡುವಂತಹ ದೇವರ ಅನುಗ್ರಹ ನನಗಾಗಬೇಕು, ಅಲ್ಲಿ ಮಾಡುವ ಕರ್ಮಗಳ ಫಲ ನನಗೆ ಸಿಗಬೇಕು ಇತ್ಯಾದಿ ಆಲೋಚನೆ ಇದ್ದಾಗ ನಾವು ಅಲ್ಲಿ ಹೋಗಿ ಅಲ್ಲಿಯ ಪರಿಸರವನ್ನ ನಮ್ಮ ಮಾತಿನಿಂದ, ನಮ್ಮ ಚಿಂತನೆಗಳು, ಎಲ್ಲಿಗೆ ಹೋಗಿ ಕುಳಿತರೂ ಕೂಡ ನಮ್ಮ ಮೊಬೈಲ್ ನಾವು ಬಿಟ್ಟಿರೋದಿಲ್ಲ, ನಮ್ಮ ವ್ಯವಹಾರಿಕ ಜೀವನ ಬಿಟ್ಟಿರೋದಿಲ್ಲ, ಟಿ ವಿಯಲ್ಲಿ ಬರುವ ಧಾರಾವಾಹಿಗಳ ಚಿಂತನೆ ಇರಬಹುದು, ಅಥವಾ ಬೇರೆ ಬೇರೆ ನಮಗೆ ಇಷ್ಟವಾದ ಕ್ಷೇತ್ರಗಳ ಮಾತು ಅಲ್ಲೂ ಕೂಡ ಆಡುತ್ತಾ ಅಲ್ಲಿರುವ ಮೌನ ಪರಿಸರವನ್ನ ನಾವು ಕೆಡಿಸುತ್ತೇವೆ.
ಒಂದು ಅರ್ಥ ಮಾಡಿಕೊಳ್ಳಬೇಕು, ನಾವೀಗ ಕ್ಷೇತ್ರಕ್ಕೆ ಹೋಗಿದ್ದೇವೆ, ಜನ ಯಾರೂ ಇಲ್ಲ, ಏನೋ ಇತಿಹಾಸ ಹೇಳ್ತಾರೆ, ಹಾಗಾಗಿ ನಾವು ಹೇಗೆ ಬೇಕಾದರೂ ಇರಬಹುದು, ಎಷ್ಟು ಜೋರಾಗಿ ನಮ್ಮ ಧ್ವನಿಯನ್ನ ಎತ್ತರಿಸಕ್ಕೆ ಸಾಧ್ಯವೋ ಅಷ್ಟು ಜೋರಾಗಿ ನಾವು ಗಲಾಟೆ ಮಾಡ್ತೇವೆ, ಇದು ಆನಂದ ಎಂಬುವ ಭ್ರಮೆ ನಮ್ಮೊಳಗಿದ್ದರೆ ಮೊದಲು ಅದರಿಂದ ಹೊರಬರಬೇಕು. ಕ್ಷೇತ್ರ ಯಾವತ್ತೂ ಕೂಡ ಸುಮ್ಮನೆ ಆಗುವಂಥದ್ದಲ್ಲ. ಅಲ್ಲಿ ಕಣ್ಣಿಗೆ ಕಾಣದ ಎಷ್ಟೋ ಜೀವಿಗಳಿರುತ್ತವೆ. ಆ ಪರಿಸರದಲ್ಲಿ ನಾವು ಕಂಡಿದ್ದು ಮಾತ್ರ ಅಲ್ಲಿದ್ದಾರೆ, ಇಲ್ಲ ಅಂದರೆ ಇಲ್ಲ, ಹಾಗಿಲ್ಲ. ಕ್ಷೇತ್ರದಲ್ಲಿ ಸಾಧಕರು ಬೇರೆ ಬೇರೆ ರೂಪದಲ್ಲಿ ಇರ್ತಾರೆ, ಅವರಿಗೆ ನಮ್ಮಿಂದ ತೊಂದರೆ ಆಗಬಾರದು. ಅದು ನಮ್ಮ ಮಾತಿನಿಂದ, ನಮ್ಮ ನಡೆಯಿಂದ ಇತ್ಯಾದಿ ಇತ್ಯಾದಿ. ಈ ಎಚ್ಚರ ನಮಗೆ ಬಂದರೆ ಯಾವುದೇ ಕ್ಷೇತ್ರಕ್ಕೆ ಹೋಗುವಾಗ ನಾವು ಎಚ್ಚರ ವಹಿಸ್ತೇವೆ. ನಾನು ಈ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೇನೆ, ನನ್ನ ವಸ್ತ್ರ ಹೇಗಿರಬೇಕು, ಮೊದಲ ಎಚ್ಚರ ಇದು. ವಸ್ತ್ರ ನಮಗೆ ಈ ಬಟ್ಟೆಯನ್ನು ಹಾಕ್ಕೊಂಡ್ರೆ ಕಂಫರ್ಟ್ ಇರ್ತದೆ, ಹಾಗಾಗಿ ನಾನು ಈ ರೀತಿಯಾಗಿ ಧಾರಣೆ ಮಾಡಿ ಹೋಗ್ತೇನೆ, ಇಲ್ಲ. ಯಾಕೆ, ನಾನು ಹೋದಾಗ ಅಲ್ಲಿ ಸೇವೆ ಮಾಡುವಾಗ ಮಾತ್ರ ಯಾವ ಸಾಂಪ್ರದಾಯಿಕ ವಸ್ತ್ರ ಅದನ್ನು ಧಾರಣೆ ಮಾಡ್ತೇನೆ, ಉಳಿದ ಸಮಯದಲ್ಲಿ ನಾನು ಹೀಗಿರ್ತೇನೆ, ಖಂಡಿತ ಹಾಗಿಲ್ಲ. ಕ್ಷೇತ್ರಕ್ಕೆ ಹೊರಟಾಗ ಮೊದಲಿಗೆ ನಮ್ಮ ಹಿರಿಯರ ಆಶೀರ್ವಾದವನ್ನು ಪಡೆದಿರಬೇಕು. ಇಂಥ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೇವೆ, ಈ ಕ್ಷೇತ್ರದಲ್ಲಿ ನಾನು ಮಾಡುವಂತಹ ಸೇವೆ ಅದು ಪೂರ್ಣವಾಗಿ ಫಲ ಕೊಡಲಿ ಎಂಬುದಾಗಿ ನಮ್ಮ ಹಿರಿಯರ ಆಶೀರ್ವಾದವನ್ನು ಪಡೆದು ಕ್ಷೇತ್ರಕ್ಕೆ ಹೊರಟಾಗಲೇ ನಮ್ಮ ಯಾತ್ರೆ ಆರಂಭ. ಆರಂಭ ಅಲ್ಲಿಗೆ ಹೋಗಿ ಅಲ್ಲಿ ಉಳಿದುಕೊಳ್ಳುವಂಥದ್ದು. ಹೋಗುವಾಗ ಪದಾರ್ಥಗಳ ಸ್ವೀಕಾರ, ಆಹಾರ ಸ್ವೀಕಾರ ಮಾಡುವುದು ಅದು ಸಾತ್ವಿಕವಾಗಿ ಇರಬೇಕು. ಮನೆಯಲ್ಲಿ ನಾವು ತಿನ್ನುವಂಥ ಪದಾರ್ಥ ಇರಲಿ, ಆದರೆ ಯಾತ್ರೆಗೆ ಹೊರಟಾಗ ಅದೊಂದು ವ್ರತವಾಗ್ತದೆ. ನಮಗೆ ದೃಷ್ಟಾಂತ ಈಗ ರಾಮದೇವರ ಪ್ರತಿಷ್ಠೆ ಅಯೋಧ್ಯೆಯಲ್ಲಾಯಿತು. ಅದಕ್ಕೆ ಯಜಮಾನ ಸ್ಥಾನದಲ್ಲಿ ಕುಳಿತುಕೊಳ್ಳುವಂತಹ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಹನ್ನೊಂದು ದಿನಗಳ ಕಾಲದ ದೀಕ್ಷೆಯಲ್ಲಿದ್ದರು. ಅಂದರೆ ಒಂದು ಕರ್ಮವನ್ನು ಆಚರಣೆ ಮಾಡುವಾಗ ಯಾವ ಒಂದು ಶುದ್ಧಿ ಇರಬೇಕು, ಆ ಎಚ್ಚರ. ಹಾಗೆ ಯಾತ್ರೆಗೆ ಹೊರಟಾಗ ನಮ್ಮ ವಸ್ತ್ರ, ಆಹಾರ ಮತ್ತೆ ಹೋದಲ್ಲಿ ಇರುವಂಥ ನಮ್ಮ ಸ್ವಭಾವ, ಆದರೆ ಯಾವ ರೀತಿ ವರ್ತಿಸುತ್ತೇವೆ, ಇದೆಲ್ಲವೂ ಕೂಡ ಪ್ರಾಮುಖ್ಯತೆಯನ್ನ ಪಡೀತದೆ. ಈ ಎಚ್ಚರ ನಮಗಿದ್ದಾಗ ಒಂದು ಕ್ಷೇತ್ರಕ್ಕೆ ಬಂದಾಗ ನಾವು ಅಲ್ಲಿಯ ನಾನು ಮಾಡುವ ಕರ್ಮ ಇದರಿಂದ ಇಲ್ಲಿ ಈ ರೀತಿಯಾಗಿ ಆಗಬಾರದು ಎಂಬುವ ಎಚ್ಚರವನ್ನು ತಂದುಕೊಳ್ಳುತ್ತೇವೆ. ಆ ದೃಷ್ಟಿಯಲ್ಲಿ ನಮಗೆಲ್ಲ ಎಚ್ಚರ ಬೇಕು. ಯಾವಾಗ ಬರುತ್ತದೆ? ಕ್ಷೇತ್ರದ ಹಿರಿಮೆ ಎಚ್ಚರ ಇದ್ದಾಗ, ತಿಳಿದುಕೊಂಡಾಗ ಎಲ್ಲಿಗೆ ಹೋಗ್ತೇವೆ, ಇಲ್ಲಿರುವ ದೇವರು ಯಾವುದು, ಇಲ್ಲಿನ ಹಿನ್ನೆಲೆ ಏನು, ಇದೆಲ್ಲರ ಎಚ್ಚರ ಬಂದರೆ ನಮಗೊಂದು ಆ ಮನಸ್ಸಿನಲ್ಲಿಯೇ ಕೈಯಲ್ಲಿರುವ ಪದಾರ್ಥ ಬೆಳ್ಳಿಯದು ಅಥವಾ ಬಂಗಾರದ್ದು ಗೊತ್ತಾದಾಗ ನಾವು ಅದನ್ನ ರಕ್ಷಣೆ ಮಾಡಲಿಕ್ಕೆ ಇಚ್ಛೆ ಪಡ್ತೇವೆ. ಇಲ್ಲ ಒಂದಾದರೆ ಅದರ ಬಗ್ಗೆ ನಗಣ್ಯ ನಾವು ಭಾವನೆಯನ್ನು ತಾಳ್ತೇವೆ.